Hello everyone, welcome back to my daily cooking vlog. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವರ್ಕೌಟ್ ಮುಗಿಸಿ ಬಂದ ತಕ್ಷಣವೇ ಇಲ್ಲಿ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಕಾರಣ ಪ್ರದೀಪ್ ಬೇಗನೆ ಹೋಗಬೇಕು ಅಂತ ಹೇಳಿದ್ರು ಆಫೀಸ್ಗೆ 8:15 8 ಗಂಟೆಗೆಲ್ಲ. ಸೊ ಹಾಗಾಗಿ ಏನಪ್ಪ ಬೆಳಗ್ಗೆ ಎದ್ದು ತರಕಾರಿನೂ ಕಟ್ ಮಾಡ್ಕೊಂಡಿಲ್ಲ, ಏನೂ ಮಾಡಿಲ್ಲ, ಸಿಂಪಲಾಗಿ ರವೆ ದೋಸೆ ಮಾಡಿಬಿಡೋಣ ಅಂತ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. 3/4 ಕಪ್ ಆಗೋಷ್ಟು ಉಪ್ಪಿಟ್ಟಿನ ರವೆ, ಅರ್ಧ ಕಪ್ ಮೈದಾ, ಅರ್ಧ ಕಪ್ ಅಕ್ಕಿ ಹಿಟ್ಟನ್ನು ಹಾಕಿ ಈ ರೀತಿ ಜರಡಿಸ್ಕೊತಾ ಇದ್ದೀನಿ. ಇದಕ್ಕೆ ಬೇಕಿದ್ದರೆ ನೀವು ಮೊಸರನ್ನ ಹಾಕಿ ಕಲಿಸ್ಬೋದು. ನಾನು ಕಂಪ್ಲೀಟ್ ನೀರನ್ನು ಹಾಕಿ ಕಲಿಸ್ತೀನಿ ರವೆ ದೋಸೆಗೆ ಯಾವಾಗ್ಲೂ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೊದಲಿಗೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಗಂಟೇನು ಇಲ್ಲದೇ ಇರೋ ರೀತಿ ಈ ರೀತಿ ಕಲಸಿಟ್ಕೊಳ್ಳಿ. ರವೆ ದೋಸೆ ಮಾಡೋದು ತುಂಬಾ ಸಿಂಪಲ್, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಗಂಟೇನು ಇಲ್ಲದೇ ಇರೋ ರೀತಿ ಕಲಿಸ್ಕೊಂಡಿದ್ದಾದ ನಂತರ ಇದಕ್ಕೆ ಸುಮಾರು 1 ಲೀಟರ್ ಆಗುವಷ್ಟು ಎಕ್ಸ್ಟ್ರಾ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಹದ ನೋಡ್ಕೊಳ್ಳಿ, ಸ್ವಲ್ಪ ತೆಳುವಾಗೇ ಇಡಿ. ಇದನ್ನು ಒಂದು 10 ನಿಮಿಷ ನೆನೆಸ್ಲಿಕ್ಕೆ ಇಡ್ತೀವಲ್ವ, ಸೊ ಆದ ನಂತರ ಇದು ಗಟ್ಟಿ ಆಗುತ್ತೆ. ಅದೊಂದು 10 ನಿಮಿಷ ನೆನೆಯೋ ಅಷ್ಟರಲ್ಲಿ ನಾನು ಈ ಕಡೆ ರವೆ ದೋಸೆಗೆ ಏನೇನು ಬೇಕು ಅದನ್ನೆಲ್ಲ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ರೆಡಿ ಮಾಡ್ಕೊಳ್ಳೋಕ್ಕೆ ಕೇವಲ ಒಂದು 3 ನಿಮಿಷ ಸಾಕು. ಒಂದು ಸಣ್ಣ ಈರುಳ್ಳಿ ಕಟ್ ಮಾಡ್ಕೋಬೇಕು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ 1 ಇಂಚ್ ಆಗುವಷ್ಟು ಶುಂಠಿನ ತುರಿದಿಟ್ಕೋಬೇಕು ಅಷ್ಟೇ. ಶುಂಠಿ ಹಾಕಲಿಲ್ಲ ಅಂದರೆ ರವೆ ದೋಸೆ ಚೆನ್ನಾಗಿ ಬರಲ್ಲ. ಇವಾಗ ಎಲ್ಲ ಪದಾರ್ಥ ಏನೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಒಂದು 10 ನಿಮಿಷ ಆದ ನಂತರ ರವೆ ದೋಸೆ ಬ್ಯಾಟರ್ ರೆಡಿ ಮಾಡಿ ಇಟ್ಕೊಂಡಿರೋದಕ್ಕೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಆದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಿಮ್ಗೆ ಈರುಳ್ಳಿ ಬೇಡ, ದೋಸೆಗೆ ನಮ್ಗೆ ಇಷ್ಟ ಆಗೋದಿಲ್ಲ ಅನ್ನೋದ್ರು ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಬೋದು. ಹಾಗೆಯೇ 1 ಚಮಚ ಆಗೋಷ್ಟು ಜೀರಿಗೆನೂ ಸಹ ಹಾಕಿ, ಉಪ್ಪನ್ನ ನಾನು ಮೊದಲೇ ಹಾಕಿದ್ದೆ. ಇವಾಗ ಒಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. 10 ನಿಮಿಷ ಆಗಿರುತ್ತಲ್ವ, ರವೆನೂ ಸ್ವಲ್ಪ ಚೆನ್ನಾಗಿ ನೆಂದಿರುತ್ತೆ. ಒಂದು ಸ್ವಲ್ಪ ಇದಕ್ಕೆ ಹದ ನೋಡ್ಕೋಬೇಕು. ನನಗೆ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸಣ್ಣ ಗ್ಲಾಸ್ ಆಗುವಷ್ಟು ನೀರನ್ನು ಎಕ್ಸ್ಟ್ರಾ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಇವಾಗ ದೋಸೆ ಮಾಡಲಿಕ್ಕೆ ರೆಡಿಯಾಗಿದೆ ಬ್ಯಾಟರು. ಅಷ್ಟರಲ್ಲಿ ನಾನು ದೋಸೆಗೆ ಕಡಲೆ ಬೀಜ ಹಾಗೆ ಕಾಯಿನ ಹಾಕಿ ಚಟ್ನಿನೂ ಸಹ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಬೇಕಿದ್ದರೆ ಹಾಕೋಬೋದು, ನಾನಿವತ್ತು ಒಗ್ಗರಣೆ ಹಾಕಿಲ್ಲ ಚಟ್ನಿಗೆ. ಇಲ್ಲಿ ರವೆ ದೋಸೆಗೆ ಪ್ಯಾನ್ ಇಡ್ತಾಯಿದ್ದೀನಿ. ನಾನು ರವೆ ದೋಸೆ, ನೀರು ದೋಸೆ ಎಲ್ಲ ಈ ರೀತಿ ನಾನ್ ಸ್ಟಿಕ್ ಪ್ಯಾನ್ನಲ್ಲೇ ಮಾಡೋದು. ಇನ್ನೂ ಇದಕ್ಕೆ ನಾನು ಕಾಸ್ಟ್ ಐರನ್ ಪ್ಯಾನ್ ತೊಗೊಂಡಿಲ್ಲ. ತೊಗೊಂಡ ನಂತರ ನಾನು ಖಂಡಿತ ಅದರಲ್ಲೂ ಸಹ ಮಾಡಿ ತೋರಿಸ್ತೀನಿ. ಪ್ಯಾನ್ನ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಗ್ರೀಸ್ ಮಾಡಿ ಚೆನ್ನಾಗಿ ಕಾದ ನಂತರ ಇಲ್ಲಿ ತೆಳುವಾಗಿ ರವೆ ದೋಸೆ ಹಿಟ್ಟನ್ನು ಈ ರೀತಿ ಹರಡಬೇಕು. ಮೊದಲು 2 ದೋಸೆ ಅಂತೂ ಈ ಪ್ಯಾನಲ್ಲಿ ಬರೋದೇ ಇಲ್ಲ. ನನಗೆ ಬೇರೆ ಇವತ್ತು ಲೇಟಾಗಿತ್ತು, ಪ್ರದೀಪ್ ಆಲ್ರೆಡಿ ಪೂಜೆ ಮಾಡ್ತಾಯಿದ್ರು, ತಿಂಡಿಗೆ ಲೇಟಾಗೋಗಿತ್ತು. ನೋಡಿ ದೋಸೆ ಈ ರೀತಿ ಆಗ್ತಾಯಿತ್ತು. ಬಟ್ ಅವರು ಪ್ಯಾಕ್ ಮಾಡಿಬಿಡು, ನಾನು ಇಲ್ಲಿ ತಿನ್ನಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಪ್ಯಾಕ್ ಅಲ್ವಾ, ಹೇಗೆ ಇದ್ರೂ ಪೀಸ್ ಪೀಸ್ ಮಾಡಿ ಹಾಕ್ಬಿಟ್ರೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ತೊಗೋತಾ ಇದ್ದೀನಿ ಇಲ್ಲಿ.
ರವೆ ದೋಸೆ ಬೇಯೋದೂ ಸ್ವಲ್ಪ ನಿಧಾನ. ಯಾಕಪ್ಪ ಇಷ್ಟು ಅರ್ಜೆಂಟ್ ಇರೋ ದಿವಸ ರವೆ ದೋಸೆ ಮಾಡಿಕೊಂಡೆ ನಾನು ಅಂತ ಅನ್ನಿಸ್ತಾ ಇತ್ತು ನನಗೆ. ಫಸ್ಟ್ ದೋಸೆ ಆ ರೀತಿ ಆಯಿತು. ಸೆಕೆಂಡ್ನೇ ದೋಸೆನೂ ಅಷ್ಟೇ ನೋಡಿ, ಸ್ವಲ್ಪ ಅದು ಅಷ್ಟೊಂದು ಏನೂ ಎದ್ದೆಳ್ಳೇ ಇಲ್ಲ ಅನ್ನೋಷ್ಟೇನಿಲ್ಲ, ಸ್ವಲ್ಪ ಇದೂ ಸ್ವಲ್ಪ ಕಚ್ಕೋತಾ ಇತ್ತು ತವಾಗೆ. ಇದನ್ನು ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಮಾಡಬೇಕು. ಬೇಗ ಆಗಲಿ ಅಂತ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ರವೆ ದೋಸೆ ಆಗಿರೋದ್ರಿಂದ ಬೇಗನೆ ಕಪ್ಪಾಗಿಬಿಡುತ್ತೆ, ಚೆನ್ನಾಗೂ ಇರೋದಿಲ್ಲ ಅದು ಟೇಸ್ಟ್. ಸೊ ಎರಡನೇ ದೋಸೆನೂ ಅಷ್ಟೇ ನೋಡಿ, ಇದೇ ರೀತಿ ಸ್ವಲ್ಪ ಯಾವಾಗಲೂ ಅಷ್ಟೇ ನೀರು ದೋಸೆ ಆರಾಮಾಗಿ ಬಂದುಬಿಡುತ್ತೆ. ರವೆ ದೋಸೆ ಮಾತ್ರ ನನಗೆ ಫಸ್ಟ್ 2 ದೋಸೆ ಇದೇ ರೀತಿ ಆಗುತ್ತೆ. ಆ್ಯಂಡ್ ಮೂರನೇ ದೋಸೆಗೆಲ್ಲ ಚೆನ್ನಾಗಾಗುತ್ತೆ ಚೆನ್ನಾಗಿ. ಸೊ ಇಲ್ಲಿ ಮೊದಲೇ 2 ದೋಸೆ ಏನು ಮಾಡಿದ್ನಲ್ಲ ಅದನ್ನು ಅವ್ರಿಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಬೇಗ ಹೋಗಬೇಕು, ಇವತ್ತು 9 ಗಂಟೆಗೆ ಮೀಟಿಂಗ್ ಇದೆ, 8:15ಗೆಲ್ಲ ಮನೆಯಿಂದ ಹೊರಡ್ತೀನಿ ಅಂತ ಹೇಳಿದರು. ಸೊ ನೋಡಿ ಇಲ್ಲಿ ಮೂರನೇ ದೋಸೆ ಚೆನ್ನಾಗಿ ಬಂತು. ನನ್ನ ಮಗನ್ನ ಇವತ್ತೂ ನಾನು ಸ್ಕೂಲಿಗೆ ಕಳಿಸಿಲ್ಲ. ನಿನ್ನೆ ಎಲ್ಲ ಸ್ವಲ್ಪ ಭಾನುವಾರ ಹೊರಗಡೆ ಹೋಗಿ ಬಂದು ಸ್ಟ್ರೈನ್ ಆಗಿತ್ತು ಅಂತ ನಾನು ಕಳಿಸಿರಲಿಲ್ಲ. ಬಟ್ ಅದು ಸ್ಟ್ರೈನ್ ಆಗಿದ್ದಿದ್ದು ನಿನ್ನೆ ನೈಟ್ ಸ್ವಲ್ಪ ಅವನಿಗೆ ಫೀವರ್ ಬಂದಂಗಾಗಿತ್ತು. ಹಾಗಾಗಿ ಇವತ್ತು ಒಂದಿನ ರೆಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ನೋಡಿ ಅವ್ರಿಗೆ ಬ್ರೇಕ್ಫಾಸ್ಟ್ನ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. 8:15ಗೆಲ್ಲ ಪ್ರದೀಪ್ ಸರ್ ರೆಡಿಯಾಗಿ ದಡಬಡ ದಡಬಡ ಅಂತ ಹೋಗ್ತಾಯಿದ್ರು. ಪಾಪ ಮೀಟಿಂಗ್ ಇದ್ದರೆ ಅವ್ರು ಹೀಗೇ ತಿಂಡಿ ತಿನ್ನಲಿಕ್ಕೂ ಸಹ ಟೈಮ್ ಇರೋದಿಲ್ಲ ಮನೆಯಲ್ಲಿ. ಏನು ವರ್ಕ್ ಮಾಡ್ತಾ ಇರೋದು ನಿಮ್ಮ ಹಸ್ಬೆಂಡ್ ಅಂತ ಸುಮಾರು ಜನ ಹಿಂದಿನ ವ್ಲಾಗಲ್ಲಿ ಕಮೆಂಟ್ ಮಾಡಿದ್ರಿ. ಪ್ರದೀಪ್ ಬಂದು ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇರೋದು. ಸೊ ಪ್ರದೀಪ್ನ ಕಳಿಸಿ ಹಿತೇಶ್ಗೆ ಹೇಗಿದ್ರು ಸ್ಕೂಲ್ ರಜಾ ಹಾಕ್ಸಿದ್ನಲ್ಲ, ಒಂದು ಡೈಲಿ ಒಂದು 100 100 ಅವ್ನು ಸ್ಕಿಪ್ಪಿಂಗ್ ಮಾಡ್ತಾನೆ. ಸ್ವಲ್ಪ ಸ್ಕಿಪ್ಪಿಂಗ್ ಕಲ್ತಿಲ್ಲ ಇನ್ನೂ, ಪೂರ್ತಿ ಕಂಟಿನ್ಯೂಸ್ ಆಗಿ ಸ್ಕಿಪ್ಪಿಂಗ್ ಆಡೋಕ್ಕೆ ಬರಲ್ಲ, ಕಲೀಲಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಒಂದು 100 100 ಅವನಿಗೆ ಸ್ಕಿಪ್ಪಿಂಗ್ ಮಾಡಿಸ್ತೀನಿ. ನನಗೆ ಹಿತೇಶ್ಗೆ ಎಲ್ಲ ತಿಂಡಿ ಎಲ್ಲ ತಿಂದಾದ ನಂತರ ಇಲ್ಲಿ ಹಿಂದಿನ ದಿನ ಮಾಡಿದ ಅನ್ನನೂ ಸ್ವಲ್ಪ ಮಿಕ್ಕೋಗಿತ್ತು. ಹಿಂದಿನ ವೀಡಿಯೋದಲ್ಲೇ ಸುಮಾರು ಜನ ಕಮೆಂಟ್ ಹಾಕಿದ್ರಿ, ರೈಸ್ ಚಕ್ಲಿ ಯಾವ ರೀತಿ ಮಾಡೋದು ತೋರಿಸಿ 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 ಅಂತ. ನೀವು ಆ ರೀತಿ ಕಮೆಂಟ್ ಹಾಕಿದ್ದಕ್ಕೂ ಹಿಂದಿನ ದಿನ ಮಾಡಿರೋ ಅಂಥ ಅನ್ನ ಮಿಕ್ಕಿರೋದಕ್ಕೂ ಕರೆಕ್ಟ್ ಆಯಿತು. ಸೊ ಇವತ್ತು ರೈಸ್ ಚಕ್ಲಿ ಯಾವ ರೀತಿ ಮಾಡೋದು ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮಿಕ್ಕಿರೋ ಅಂಥ ಅನ್ನನ ನಾನಿಲ್ಲಿ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪನೂ ನೀರೇನು ಹಾಕಬಾರ್ದು, ನೀರೇನು ಹಾಕ್ದೇ ಈ ರೀತಿ ನುಣ್ಣದಾಗಿ, ತುಂಬ ನುಣ್ಣದಾಗಿ ಬೇಡ, ಸ್ವಲ್ಪ ಒಂದು 2-3 ಸಲ ರಿವರ್ಸ್ ಪಲ್ಸ್ನಲ್ಲಿ ನೀವು ಪಲ್ಸ್ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಒಂದು 1.5 ದೊಡ್ಡ ಚಮಚ ಆಗುವಷ್ಟು ಇಲ್ಲಿ ಬಿಳಿ ಎಳ್ಳನ್ನು ಹಾಕೋತಾ ಇದ್ದೀನಿ, ಹುರಿದಿರೋ ಅಂಥದ್ದು. ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಬೇಕಿದ್ರೆ ಓಂ ಕಾಳನ್ನು ಸಹ ಹಾಕೋಬೋದು. ಒಂದು 1/4 ಚಮಚ ಆಗುವಷ್ಟು ಮಾತ್ರ ಉಪ್ಪನ್ನು ಹಾಕಬೇಕು. ಸಂಡಿಗೆಗೆಲ್ಲ ಉಪ್ಪು ಜಾಸ್ತಿ ಹಿಡಿಸೋದಿಲ್ಲ, ಜಾಸ್ತಿ ಹಾಕಬೇಡಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಿದ್ರೆ ನೀವು ಚಿಲ್ಲಿ ಫ್ಲೇಕ್ಸ್ ಹಾಕೋಬೋದು ಅಥವಾ ಹಸಿಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಸಹ ಹಾಕೋಬೋದು ಖಾರಕ್ಕೆ. ನಾನು ಖಾರ ಹಾಕ್ತಾಯಿಲ್ಲ, ಹಾಗೆಯೇ ಪ್ಲೇನ್ ಇಡ್ತಾಯಿದ್ದೀನಿ.
ಚಕ್ಲಿ ಒಳನ್ನ ಗ್ರೀಸ್ ಮಾಡ್ಕೋತಾ ಇದ್ದೀನಿ ಎಣ್ಣೆ ಹಾಕಿ. ಇದ್ರ ಒಳಗಡೆ ನಾವೇನು ರೈಸ್ನ ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಈ ರೀತಿ ಹಾಕ್ಬಿಟ್ಟು ಚಕ್ಲಿ ಮಾಡಿಡೋದು ಅಷ್ಟೇ. ಚಕ್ಲಿನೂ ಏನು ತುಂಬ ರೌಂಡ್ ಶೇಪಲ್ಲಿ ನಾವು ಎಣ್ಣೆಗೆ ಹಾಕ್ತೀವಲ್ವ ಚಕ್ಲಿ, ಆ ರೀತಿ ಬರಬೇಕು ಅಂತೇನಿಲ್ಲ. ಒಂದ್ರ ಮೇಲೆ ಒಂದ್ರ ಮೇಲೇ ಮೇಲ್ಮೇಲೇ ಲೇಯರ್ ಲೇಯರ್ ಚಕ್ಲಿ ಮಾಡ್ಕೊಂಡು ಹೋಗಿ ಅದು ಬಿಸಿಲಿನಲ್ಲಿ ಒಣಗಿದಾಗ ತುಂಬಾ ತೆಳುವಾಗಿ ಆಗುತ್ತೆ. ಈ ರೀತಿ ನಾನು ಸ್ಟೀಲ್ ಪ್ಲೇಟ್ ಮೇಲೆ ಹಾಕೋತೀನಿ ಚಕ್ಲಿನ. ಪ್ಲೇಟ್ಗೆಲ್ಲ ಏನು ಎಣ್ಣೆ ಎಲ್ಲ ಏನು ಹಚ್ಚೋದು ಬೇಡ. ನೋಡಿ, ಈ ರೀತಿ ನಾನು ಹೇಳಿದ್ನಲ್ಲ, ಅಂದರೆ ಒಂದು ಲೇಯರ್ ಮೇಲೆ ಇನ್ನೊಂದು ಲೇಯರ್ ಚಕ್ಲಿ ಮಾಡ್ಕೋಬೇಕು ಅಂತ, ಆ ರೀತಿ ಮಾಡ್ಕೋತಾ ಇದ್ದೀನಿ. ತೀರಾ ಏನು ರೌಂಡ್ ಶೇಪಲ್ಲೇ ಬರಬೇಕು ಅಂತೇನಿಲ್ಲ. ಒಣಗಿದ ನಂತರ ಇದು ತುಂಬ ಸಣ್ಣ ಆಗುತ್ತಲ್ಲ, ಚೆನ್ನಾಗಿ ಬಿಸಿಲಿನಲ್ಲಿ ಮಾತ್ರ ಒಂದು 2-3 ದಿನನಾದರೂ ಒಣಗಿಸ್ಬೇಕು. ಡೈಲಿ ಒಂದು ಸ್ವಲ್ಪನಾದರೂ ಅನ್ನ ಮಿಕ್ಕೇ ಮಿಕ್ಕಿರುತ್ತೆ. ದಿನಾ ದೋಸೆಗೆ ಇಡ್ಲಿಗೆ ನೆನೆಸೋದಕ್ಕೂ ಸಹ ಬೇಜಾರು, ಹಾಗೆ ಅನ್ನ ವೇಸ್ಟ್ ಮಾಡೋದಕ್ಕೂ ಸಹ ಬೇಜಾರಾಗುತ್ತಲ್ವ. ಈ ರೀತಿ ಚಕ್ಲಿನ ಮಾಡಿಟ್ಬಿಟ್ರೆ ಒಂದು 3 ದಿನ ಒಣಗಿಸ್ಬಿಟ್ರೆ ಸಾಕು, ಅನ್ನ ಸಾರು ಜೊತೆ, ಅನ್ನ ರಸಂ ಜೊತೆ ಎಲ್ಲ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಚಕ್ಲಿ ಎಲ್ಲ ಮಾಡಿಟ್ಟು ಬಂದು ಅಡುಗೆ ಮನೇನ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ಪ್ರದೀಪ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನೆಲ್ಲ ತಂದಿದ್ರು, ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಕ್ಲೀನ್ ಮಾಡಿ ನೆಕ್ಸ್ಟ್ ಇಲ್ಲಿ ಲಂಚ್ ಪ್ರಿಪ್ರೇಷನ್ಗೆ ಮಾಡ್ಕೋತಾ ಇದ್ದೀನಿ. ಸೊಪ್ಪು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಫ್ರೆಶ್ ಆಗಿ ತಂದಿರೋವಂಥ ಸೊಪ್ಪು ಅದಿತ್ತಲ್ವ, ಸೊ ಹಾಗಾಗಿ ಸೊಪ್ಪು ಬೇಳೆ ಸಾರು ಮಾಡೋಣ ಅಂತ ಇಲ್ಲಿ ಕುಕ್ಕರ್ಗೆ ಒಂದು 1/4 ಕಪ್ ಆಗೋಷ್ಟು ಬೇಳೆ ಹಾಕಿದ್ದೀನಿ. ಬೇಳೆನ ಒಂದು 2ರಿಂದ 3 ಸಲ ನೀಟಾಗಿ ವಾಶ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಲೀಟ್ರ್ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನಾನು ಸೊಪ್ಪಿನ ಸಾರು ಯಾವುದೇ ಸೊಪ್ಪಾದ್ರೂ ಈ ಮಸಪ್ಪು ಮಾಡ್ತಾರೆ ನೋಡಿ, ಅದೇ ರೀತಿನಲ್ಲೇ ಮಾಡೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿ 2 ಟೊಮ್ಯಾಟೊ ತೊಗೊಂಡಿದ್ದೀನಿ. ಟೊಮ್ಯಾಟೊನ ದಪ್ಪ ದಪ್ಪದಾಗಿ ಕಟ್ ಮಾಡಿ ಬೇಳೆ ಏನು ಕುಕ್ಕರ್ನಲ್ಲಿ ಹಾಕ್ಕೊಂಡಿದ್ದೀನಲ್ಲ ಅದಕ್ಕೇ ಹಾಕಬೇಕು. ನಿಮ್ಗೆ ಎಷ್ಟು ಬೇಕು ಟೊಮೆಟೊ ಹಾಕೋಬೋದು. ಹುಳಿ ಟೊಮೆಟೊ ಆದರೆ ಒಂದು 3 ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಟೊಮೆಟೊ ಆದ ನಂತರ ಇಲ್ಲಿ ಈರುಳ್ಳಿನೂ ಅಷ್ಟೇ, ಎಲ್ಲವನ್ನೂ ಲಾಸ್ಟಲ್ಲಿ ರುಬ್ಬೋದೇನೆ ಅಲ್ವಾ. ಸೊ ಹಾಗಾಗಿ ದಪ್ಪ ದಪ್ಪದಾಗೇ ಕಟ್ ಮಾಡಿ ಈರುಳ್ಳಿನೂ ಅಷ್ಟೇ ಬೇಳೆ ಹಾಗೆ ಟೊಮೆಟೊ ಜೊತೆಗೆ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಬೆಳ್ಳುಳ್ಳಿನೂ ಸಹ ಹಾಕಬೇಕು, ಒಂದು ಗಡ್ಡೆ ಆಗುವಷ್ಟು. ಸೊ ಹಾಗಾಗಿ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕ್ಬಿಟ್ರೆ ರುಬ್ಬಿದಾಗ ಆ ಸಿಪ್ಪೆ ಸಿಪ್ಪೆ ಎಲ್ಲ ಸಿಕ್ಕುತ್ತೆ ಬಾಯಿ ಬಾಯಿಗೆ. ಸಿಪ್ಪೆ ಬಿಡಿಸಿ ಒಂದು ಗಡ್ಡೆ ಬೆಳ್ಳುಳ್ಳಿನೂ ಸಹ ಹಾಕ್ಕೊಳ್ಳಿ. ಹಾಗೆಯೇ ನಾನು ಫ್ರಿಜ್ನಲ್ಲಿ ತೆಗೆದಿಟ್ಟಿದ್ದೆ ಸೊಪ್ಪು, ಅದನ್ನು ಇಲ್ಲಿ ತಗೋತಾ ಇದ್ದೀನಿ. ನಾನಿಲ್ಲಿ ಬರೀ ದಂಟಿನ ಸೊಪ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಮಿಕ್ಸ್ ಸೊಪ್ಪಿದ್ರೆ ಮಿಕ್ಸ್ ಸೊಪ್ಪನ್ನಾದರೂ ಸಹ ಯೂಸ್ ಮಾಡ್ಬೋದು. ಫ್ರೆಶ್ ಆಗಿತ್ತು ದಂಟಿನ ಸೊಪ್ಪು, ಇನ್ನೊಂದು ಸ್ವಲ್ಪ ದಿನ ಫ್ರಿಜ್ನಲ್ಲಿ ಇಟ್ಟಿದ್ರೂ ಸ್ವಲ್ಪ ಬಾಡೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ಫ್ರೆಶ್ ಆಗಿದ್ದಾಗಲೇ ಸಾಂಬಾರನ್ನ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೊಪ್ಪು ಒಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಹೆಸರು ಬೇಳೆ ಜೊತೆ ಸೊಪ್ಪು ಹಾಕಿ ಪಪ್ಪು ಮಾಡಿದ್ರೆ ಅದನ್ನು ಸಹ ಚೆನ್ನಾಗಿರುತ್ತೆ ದೋಸೆ ಚಪಾತಿಗೆಲ್ಲ ಅಂತ.
ಇನ್ನು ಮಿಕ್ಕಿರೋ ಸೊಪ್ಪಿನಲ್ಲಿ ಇಲ್ಲಿ ನಾನು ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಸೊಪ್ಪನ್ನ ಮಾತ್ರ ಒಂದು 3ರಿಂದ 4 ಸಲನೇ ವಾಶ್ ಮಾಡ್ಕೋಬೇಕು. ಸೊ ನೋಡಿ, ಮೊದಲನೇ ಸಲನೇ ವಾಶ್ ಮಾಡಿದ್ದಕ್ಕೆ ಯಾವ ಕಲರ್ ಬಂತು ನೀರು ಅಂತ. ಈ ನೀರನ್ನು ನಾನು ಒಂದು ಬಕೆಟ್ಗೆ ಹಾಕೋತಾ ಇದ್ದೀನಿ. ಕಾರಣ ಸೊಪ್ಪು ಜಾಸ್ತಿನೇ ಇದೆ ಅಲ್ವಾ, ಒಂದು 4-5 ಬಾರಿನಾದರೂ ತೊಳೆದು ತೊಳೆದು ಹಾಕಬೇಕು. ಒಂದು ಅರ್ಧ ಬಕೆಟ್ ನೀರು ಕಲೆಕ್ಟ್ ಆಗುತ್ತೆ. ಈ ನೀರನ್ನು ಏನಕ್ಕೆ ವೇಸ್ಟ್ ಮಾಡೋದು, ಗಿಡಗಳಿಗಾದರೂ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಈ ರೀತಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ ಬಕೆಟ್ಗೆ. ನೀಟಾಗಿ ವಾಶ್ ಮಾಡಿಟ್ಕೊಂಡಿರೋ ಅಂಥ ಸೊಪ್ಪನ್ನು ಈ ರೀತಿ ಇದನ್ನು ಅಷ್ಟೇ ದಪ್ಪ ದಪ್ಪದಾಗಿ ಹೆಚ್ಚಿ ಬೇಳೆ, ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ನಲ್ಲ, ಅದಕ್ಕೆ ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಸೊಪ್ಪು ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕಾದ್ರೂ ಹಾಕೋಬೋದು. ನಾನಿಲ್ಲಿ 3 ಕಟ್ಟಾಗುವಷ್ಟು ದಂಟಿನ ಸೊಪ್ಪನ್ನು ಯೂಸ್ ಮಾಡಿದ್ದೀನಿ. ಸೊಪ್ಪು ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಜಾಸ್ತಿ ನೀರು ಹಾಕಿ ಬೇಯಿಸಲಿಕ್ಕೆ ಹೋಗಬಾರ್ದು. ಸೊಪ್ಪು ಬೆಂದಾದ ನಂತರ ಸ್ವಲ್ಪನೇ ಸ್ವಲ್ಪ ಆಗಿಬಿಡುತ್ತೆ. ಸೊ ನೋಡಿ, ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಒಂದು ಕಾಲು ಭಾಗ ಆಗುವಷ್ಟು ನೀರನ್ನು ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಹಾಗೆಯೇ ಈ ಸೊಪ್ಪಿನ ಸಾರಿಗೆ ನಾನು ಒಂದು 5 ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅಚ್ಚ ಖಾರದ ಪುಡಿನ ಯೂಸ್ ಮಾಡಲ್ಲ ಈ ರೀತಿ ಸೊಪ್ಪಿನ ಸಾರಿಗೆ, ಅದ್ರ ಬದಲಾಗಿ ನಾನು ಹಸಿರು ಮೆಣಸಿನ್ಕಾಯಿನೇ ಹಾಕೋದು. 1 ಚಮಚ ಜೀರಿಗೆನ ಸಹ ಹಾಕಿ ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಸಲ್ ತಗೋಬೇಕು. ಬೇಳೆ ಎಲ್ಲನೂ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ಇದು ವಿಸಲ್ ಬರೋ ಅಷ್ಟರಲ್ಲಿ ಮಿಕ್ಕಿದ ಮನೆ ಕೆಲಸನ ನಾನಿಲ್ಲಿ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಈ ನೀರು ಏನು ತೆಗೆದಿಟ್ಟಿದ್ನಲ್ಲ, ಅಂದರೆ ಸೊಪ್ಪು ವಾಶ್ ಮಾಡಿದ್ದು, ಮೇಲ್ಗಡೆ ಬಾಲ್ಕನಿನಲ್ಲಿರೋವಂಥ ಗಿಡಗಳಿಗೆ ಸ್ವಲ್ಪ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಅದನ್ನು ಮುಗಿಸ್ದೆ. ಅದಾದ ನಂತರ ಸ್ವಲ್ಪ ಬಟ್ಟೆ ಎಲ್ಲ ಮಡಿ ಬಟ್ಟೆ ಮಡ್ಚೋದಿತ್ತು, ಅದನ್ನು ಸಹ ಕಂಪ್ಲೀಟ್ ಮಾಡಿದೆ. ಈ ಕೆಲಸ ಮಾತ್ರ ನನಗೆ ತುಂಬ ಇಷ್ಟನೇ ಆಗೋದಿಲ್ಲ, ಯಾಕಪ್ಪ ಬರುತ್ತೆ ಬಟ್ಟೆ ಮಡ್ಸೋ ಕೆಲಸ ಅಂತ ಅನಿಸುತ್ತೆ. ಮೇಲ್ಗಡೆ ಎಲ್ಲ ಕೆಲಸ ಮಾಡಿ ಮುಗಿಸಿ ಬರೋ ಅಷ್ಟರಲ್ಲಿ ಕುಕ್ಕರ್ ಸಹ 2 ವಿಸಲ್ ಬಂದು ಪ್ರೆಷರ್ ಸಹ ಹೋಗಿತ್ತು. ಇನ್ನು ಇದನ್ನು ಸೊಪ್ಪು ಹಾಗೆ ಬೇಳೆನೆಲ್ಲ ಬಸ್ದು ನೀರನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸರ್ ಜಾರಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಕಾಯಿ ತುರಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಧನಿಯಾ ಪುಡಿನ ಹಾಕೋತಾ ಇದ್ದೀನಿ. ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ. ಖಾರದ ಪುಡಿ ಹಾಕೋಂಗಿಲ್ಲ ಇದಕ್ಕೆ, ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಹಾಗಾಗಿ ಸೊಪ್ಪು ಬೇಳೆನೆಲ್ಲ ಏನು ಬಸ್ತಿಟ್ಕೊಂಡಿದ್ನಲ್ಲ ಅದನ್ನು ಕಂಪ್ಲೀಟಾಗಿ ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ. ಇದನ್ನು ನೀರೇನು ಹಾಕ್ದೇ ತರಿ ತರಿಯಾಗಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ನೀರು ಬಸ್ತಿಟ್ಕೊಂಡಿದ್ನಲ್ಲ ಅದರೊಟ್ಟಿಗೆ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಮಿಕ್ಸರ್ ಜಾರಿಗೆ ಎಕ್ಸ್ಟ್ರಾ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಸ್ವಲ್ಪ ಗಟ್ಟಿನೇ ಇರಬೇಕು ಸಾರು. ಸೊಪ್ಪಿನ ಸಾರು ಯಾವಾಗ್ಲೂ ಚೆನ್ನಾಗಿ ಬರುತ್ತೆ. ಇವಾಗ ಈ ಸೊಪ್ಪಿನ ಸಾರನ್ನು ಕುದಿಲಿಕ್ಕಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಕುದಿಯೋ ಅಷ್ಟರಲ್ಲಿ ಪಕ್ಕದಲ್ಲೇ ನಾನು ರೈಸ್ಗೂ ಸಹ ಇಡ್ತಾಯಿದ್ದೀನಿ. ಸುಮಾರು ಜನ ಕೇಳ್ತಾ ಇರ್ತೀರ ಕೆಂಪಕ್ಕಿ ಯಾವುದು ಯೂಸ್ ಮಾಡೋದು ಅಂತ. ನಾವು ಕೆಂಪಕ್ಕಿ ಅಂದರೆ ಕುಚ್ಲಕ್ಕಿ ಅಲ್ಲ, ಕೆಂಪಕ್ಕಿ ಅಂದರೆ ರಾಜ್ಮುಡಿ ರೈಸು. ಎಲ್ಲ ಕಡೆ ಸಿಗುತ್ತೆ ರಾಜ್ಮುಡಿ ರೈಸ್ ಅಂತ ಕೇಳಿದ್ರೆ. ಈ ಕೆಂಪಕ್ಕಿನ ಸುಮಾರು ಒಂದು 5ರಿಂದ 6 ಸಲನೇ ವಾಶ್ ಮಾಡಬೇಕು ನೀಟಾಗಿ. ಅದರಲ್ಲಿರೋವಂಥ ಧೂಳಿನಂಶ ಎಲ್ಲ ಹೋದ ನಂತರ ನಾವು ವೈಟ್ ಸೋನಾ ಮಸೂರಿ ರೈಸ್ಗೆ 1 ಕಪ್ ಅಕ್ಕಿ ಹಾಕಿದ್ರೆ 2 ಕಪ್ ನೀರು ಹಾಕ್ತೀವಲ್ವ, ಈ ಕೆಂಪಕ್ಕಿಗೆ ಮಾತ್ರ ನಾವು 1 ಕಪ್ ಅಕ್ಕಿ ತೊಗೊಂಡ್ರೆ 1.5 ಕಪ್ ನೀರು ಹಾಕಬೇಕು. ಆವಾಗ ಕುಕ್ಕರ್ನಲ್ಲೂ ಸಹ ಚೆನ್ನಾಗಿ ಉದ್ರುದ್ರಾಗಿ ಅನ್ನ ಆಗುತ್ತೆ, ಇಲ್ಲಾಂದರೆ ಫುಲ್ಲು ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ನಾನುವೇ ಇಲ್ಲಿ 1 ಕಪ್ ಅಕ್ಕಿಗೆ 1.5 ಕಪ್ ಆಗುವಷ್ಟು ನೀರನ್ನು ಹಾಕಿ ಕುಕ್ಕರ್ನಲ್ಲಿ ಬೇಳೆ ಎಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ, ಅದೇ ಕುಕ್ಕರ್ನಲ್ಲಿ ಅನ್ನನೂ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಸಾಂಬಾರು ಆಲ್ರೆಡಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ರೆ ಮುಗ್ದೋಗ್ಬಿಡುತ್ತೆ. ಒಗ್ಗರಣೆಗೆ ಸಿಂಪಲಾಗಿ ಬೆಳ್ಳುಳ್ಳಿ ರುಬ್ಬೋದಕ್ಕೇ ಹಾಕಿದ್ದೀವಿ. ಹಾಗಾಗಿ ಒಗ್ಗರಣೆಗೆ ಸ್ವಲ್ಪ ಇಂಗನ್ನು ಹಾಕಿ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಇವಿಷ್ಟನ್ನು ಹಾಕಿ ಸ್ವಲ್ಪ ಸಾಸಿವೆ ಚಿಟ್ಕುಟ್ಟಿದ ನಂತರ ಈ ಒಗ್ಗರಣೆನ ಸಾಂಬಾರಿಗೆ ಹಾಕಿ ಮಿಕ್ಸ್ ಮಾಡಿ, ಮೇಲ್ಗಡೆ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಸೊಪ್ಪಿನ ಸಾರು ಆಲ್ರೆಡಿ ಇರೋದ್ರಿಂದ ಕೊತ್ತಂಬರಿ ಸೊಪ್ಪು ಇಲ್ಲ ಅಂದ್ರೂ ಸಹ ನಡೆಯುತ್ತೆ. ಇವಾಗ ಚೆನ್ನಾಗಿ ಕುದ್ದಿದೆ ಸಾರು, ಸಾರು ಸಹ ರೆಡಿ ಆಯಿತು. ಸಾಂಬಾರು ರೆಡಿ ಆಗೋ ಅಷ್ಟರಲ್ಲಿ ಈ ಕಡೆ ಅನ್ನನೂ ಸಹ ಒಂದೇ ಒಂದು ವಿಸಲ್ ಕೊಡ್ತೀನಿ ನಾನು. ಒಂದೇ ಒಂದು ವಿಸಲ್ ಬಂದು ಅನ್ನನೂ ಸಹ ರೆಡಿಯಾಗಿದೆ. ರಾಜಮುಡಿ ರೈಸ್ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಿಮ್ಗೆ ಇನ್ನೂ ಉದ್ರುದ್ರಾಗಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ 1 1/4 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ಹಾಗೆಯೇ ಅದನ್ನು ಸ್ಲೋ ಫ್ಲೇಮ್ನಲ್ಲಿ ಕುಕ್ ಮಾಡ್ಕೊಂಡಾಗ ಚೆನ್ನಾಗಿ ಸಾಫ್ಟಾಗಿಯೂ ಇರುತ್ತೆ, ಉದ್ರುದ್ರಾಗಿಯೂ ಇರುತ್ತೆ. ಪ್ರದೀಪ್ ಸ್ವಲ್ಪ ಲೇಟಾಗಿ ಬರ್ತೀನಿ ಊಟಕ್ಕೆ, ನೀವು ಊಟ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ನನಗೆ ಹಿತೇಶ್ಗೆ ಇಲ್ಲಿ ಲಂಚ್ನ ಸರ್ವ್ ಮಾಡ್ಕೋತಾ ಇದ್ದೀನಿ. ನನಗಂತೂ ಈ ರೀತಿ ಸೊಪ್ಪಿನ ಸಾರು ಹಸ್ರು ಹಸ್ರಾಗಿದ್ದರೆ ತುಂಬಾ ಇಷ್ಟಪಟ್ಟು ತಿಂತೀನಿ. ಆ್ಯಂಡ್ ನನ್ನ ಮಗನೂ ಅಷ್ಟೇ, ತುಂಬ ಚೆನ್ನಾಗಿದೆ ಮಮ್ಮಿ ಇವತ್ತು ಸಾರು ಅಂತ ಹೇಳ್ತಾ ಇದ್ದ. ಹೇಗನ್ನಿಸ್ತು ಇವತ್ತಿನ ವೀಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಬೆಳಗ್ಗೆ ತಿಂಡಿಯಿಂದ ಹಿಡಿದು ಮಧ್ಯಾಹ್ನದವರೆಗೂ ನಾನು ಏನೇನು ಕುಕ್ಕಿಂಗ್ ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.